ನಮಸ್ಕಾರ. ನಮ್ಮ ಇಂದಿನ ವಿಷಯ ದೈವೇಚ್ಛೆಯ ಜನಸೇವಕ ಒಂದು ವಿಶ್ಲೇಷಣೆ. ಜನಸೇವಿತನಾಗಿ ಬಿಂಬಿತಗೊಂಡು ಆಯ್ಕೆಯಾಗಿ ಸಂಸತ್ಗೆ ನಮಸ್ಕರಿಸಿ ಮೊದಲನೇ ಬಾರಿ ಪ್ರಧಾನಿಯಾಗಿ, ಎರಡನೇ ಬಾರಿ ಕಾವಲುಗಾರನಾಗಿ ಬದಲಾಗಿ ಪ್ರಧಾನಿಯಾಗಿ ಮುಂದುವರೆದಂತಹ ನರೇಂದ್ರ ಮೋದಿಯವರು ತಮ್ಮ ತಾಯಿ ಬದುಕಿದ್ದಾಗ ಅವರನ್ನು ಭೇಟಿಯಾಗೋದಕ್ಕೆ ಹೋದ ಎಲ್ಲ ಸಂದರ್ಭಗಳನ್ನ ಸಾರ್ವಜನಿಕಗೊಳಿಸಿ ತಾಯಿಗೆ ತಕ್ಕ ಮಗನಾಗಿ ಕಂಗೊಳಿಸಿದರು. ಒಂದಿ ಮಾಗದ ಮಾಧ್ಯಮಗಳು ಪ್ರಧಾನಿ ಮೋದಿ ಅವರು ತಮ್ಮ ತಾಯಿಯೊಂದಿಗಿರ್ತಕ್ಕಂಥ ಸಂಗತಿಗಳನ್ನ ಲೋಕೋತ್ತರ ಘಟನೆ ಎಂಬಂತೆ ಬಿಂಬಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಕೊನೆಯ ಹಂತ ಉಳಿದಿರಬೇಕಾದ್ರೆ ಮೋದಿಯವರು ನೀಡಿದಂತಹ ಒಂದು ಸಂದರ್ಶನದಲ್ಲಿ ನನಗೆ ನಾನು ಜನಸೇವೆ ಮಾಡೋದಕ್ಕೆ ದೇವರಿಂದ ಕಳಿಸಲ್ಪಟ್ಟಿರೋ ಅಂತಕ್ಕಂಥ ಭಾವನೆ ಉಂಟಾಗ್ತದೆ ಅಂತ ತಿಳಿಸಿದರು.
लेकिन मैं इतना जरूर कन्विंस हूँ, यानी कोई मुझे मूर्ख कह सकता है, कोई मुझे पागल कह सकता है, मैं कन्विंस हूँ कि परमात्मा ने किसी पर्पज के लिए मुझे भेजा है और वो पर्पज पूरा होगा तो परमात्मा मेरा काम भी पूरा कर देगा और इसलिए मैं पूर्णतया परमात्मा को समर्पित हूँ।
ತೀರಾ ಕ್ರೂರರಲ್ಲದ ಮೋದಿಯವರ ಭಕ್ತರಿಗೂ ಕೂಡ ಇದೊಂದು ಆಘಾತಕಾರಿ ಹೇಳಿಕೆಯಾಗಿ ಕಾಣಿಸ್ತೆಯಾದರೂ ಕೂಡ ಅವರು ತಮ್ಮ ಅನಿಸಿಕೆಗಳು ಹೊರಬರದಂತೆ ಭದ್ರವಾಗಿ ತಮ್ಮೊಳಗೆ ಅದುಮೆ ಇರಿಸಿಕೊಂಡಿದ್ದರು. ಆದರೆ ಭಕ್ತರಲ್ಲದವರಿಂದ, ರಾಜಕೀಯ ವಿರೋಧಿಗಳಿಂದ ಇದು ಛೇಡಿಸ್ತಕ್ಕಂಥ ನಗೆಪಾಟಿನ ಸಂಗತಿಯಾಗಿ ಪರಿಗಣಿತ ಆಯಿತು. ಚುನಾವಣೆಯ ಕೊನೆಯ ಹಂತದಲ್ಲಿರಬೇಕಾದ್ರೆ ಪ್ರಧಾನಿ ಮೋದಿಯವರು ಏಕೆ ಹಾಗೆ ಹೇಳಿದರು, ಹಾಗೆ ಹೇಳಿದಾಗ ಅವರ ಮನೋಸ್ಥಿತಿ ಏನಾಗಿರುತ್ತೆ ಅನ್ನೋದು ವಿಶ್ಲೇಷಣೆ ಮಾಡೋದಕ್ಕೆ ತಕ್ಕದಾದಂತಹ ಒಂದು ಮನೋವೈಜ್ಞಾನಿಕ ಪ್ರಕರಣ ಇದು ಅಂತ ನಾವು ತಿಳಿಬಹುದು. ಇಂತಹ ಮನೋಸ್ಥಿತಿ ಒಮ್ಮಿಂದೊಮ್ಮೆಗೆ ಉಂಟಾದುದಲ್ಲ ಅನ್ನೋದನ್ನ ನಾವು ಮೋದಿಯವರು ಎರಡನೇ ಬಾರಿ ಪ್ರಧಾನಿಯಾದ ದಿನದಿಂದಲೇ ಗಮನಿಸಬಹುದು. ಇದು ಸಾವಿರದ ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಆರಂಭಿಕ ಹಂತಗಳಿಂದಲೂ ಪ್ರಧಾನಿ ಮೋದಿಯವರು ಮಾಡಿದ ಭಾಷಣಗಳಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆರಂಭದಲ್ಲಿ ಮೋದಿಯವರು ಭಾರತೀಯ ಜನತಾ ಪಕ್ಷವನ್ನು ಹೊರತಳ್ಳಿ ಅದರ ಸ್ಥಾನದಲ್ಲಿ ತಾವು ಸ್ಥಾಪನೆಗೊಳ್ತಾರೆ. ಪಕ್ಷದ ಗ್ಯಾರಂಟಿಗಳ ಬದಲು ಮೋದಿ ಗ್ಯಾರಂಟಿ ಬರುತ್ತೆ. ಸಂಘಟನೆ, ಪಕ್ಷ, ಸಂಪುಟ, ಸಂಸ್ಥೆಗಳು ಮರೆಯಾಗ್ತವೆ. ಇದಾದ ಮೇಲೆ ಉಳಿದಿರ್ತಕ್ಕಂಥ ಏಕೈಕ ವ್ಯಕ್ತಿಯ ಮುಂದಿನ ಹಂತ ದೈವ ಆಗೋದು ಮಾತ್ರ. ಈ ಮೋದಿ ಸಾಮಾನ್ಯನೆಂದು ಭಾವಿಸಬೇಡಿ, ಈತ ನಿರ್ಭೀತ, ಪ್ರಚಂಡ ವಿರೋಧಿ ಹಂತಕ, ಭ್ರಷ್ಟರಿಗೆ ಅರಿಕೇಸರಿ ಭಯಂಕರ ಅಂತ ಅವಕಾಶ ಸಿಕ್ಕಾಗ್ಲೆಲ್ಲ ಬಿಂಬಿಸ್ಕೊಳ್ತಾರೆ. ಈಗ ಉಳಿದಿದ್ದು ಚಕ್ರವರ್ತಿ ದೈವ ಆಗ್ತಕ್ಕಂಥ ಕ್ರಿಯೆ ಮಾತ್ರ. ಇಲ್ಲಿ ರಾಜ ಪ್ರತ್ಯಕ್ಷ ದೇವತ ಅಂತಕ್ಕಂಥ ಪ್ರಾಚೀನ ಹೇಳಿಕೆ ನಮಗೆ ಎದ್ದು ಕಾಣುತ್ತೆ. ನಾನು ಯಾವುದೇ ಗುರು, ಪಕ್ಷ, ಸಂಸ್ಥೆ, ಸಂವಿಧಾನ, ದೇಶ ಯಾರಿಂದಲೂ ಏನನ್ನೂ ಪಡೆದಂಥವನಲ್ಲ. ನನ್ನ ಶ್ರಮ, ಸಾಧನೆ, ಕೀರ್ತಿ, ನಿರ್ಧಾರಗಳು ಎಲ್ಲವುಗಳ ಹಿಂದೆ ದೈವ ಮೂಲವಾದಂಥ ಕಾರಣ ಹೊಂದಿದೆ. ಅಂತಹ ದೈವಿಕ ಕಾರಣವೇ ನಾನು ಈ ಬಾರಿಯೂ ಪ್ರಧಾನಿಯಾಗುವಂತೆ ಮುನ್ನುಗ್ತಾ ಇದೆ. ಇಂತಹ ದೈವ ಬೆಂಬಲಿತನಾದಂಥ ನನ್ನನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು, ಪ್ರಶ್ನೆ ಮಾಡಕ್ಕ ಮಾಡುವುದು ದೈವದ್ರೋಹಕ್ಕೆ ಸಮ ಅಂತ ತಿಳಿಸ್ತಕ್ಕಂಥದ್ದೇ ಇದರ ಹಿಂದಿನ ಉದ್ದೇಶ ಆಗಿರಂಗೆ ಕಾಣುತ್ತೆ.
ಧರ್ಮಭೀರು ಹಿಂದೂಗಳು ಇದನ್ನು ಒಪ್ಪೋದಿಲ್ಲ ಆದರೂ ಕೂಡ ತಮ್ಮ ಕುರುಡು ಭಕ್ತರನ್ನ ಅದು ತಾಗದೇ ಬಿಡುದು ಅಂತಕ್ಕಂಥ ಗಟ್ಟಿ ನಂಬಿಕೆ ಪ್ರಧಾನಿ ಮೋದಿ ಅವರಿಗೆ ಇತ್ತು. ಅವರ ಭಕ್ತರು ಅಭಿಮಾನಿಗಳು ಸಮಯ ಸಂದರ್ಭಗಳನ್ನು ಅರಿಯದೆ ಶಿಷ್ಟಾಚಾರಗಳನ್ನು ಪಾಲಿಸದೆ ವಿರೋಧ ಪಕ್ಷಗಳ ಮುಖ್ಯಮಂತ್ರಿಗಳ ಜೊತೆ ಅಧಿಕೃತ ಸಾಂವಿಧಾನಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದಾಗ ಮೋದಿ ಮೋದಿ ಅಂತ ಕೂಗೋದನ್ನ ಆನಂದಿಸ್ತಾ ಇದ್ದಂಥ ಪ್ರಧಾನಿ ಮೋದಿ ಅವರ ಮನಸ್ಸಿನಲ್ಲಿ ತಾನು ಚಕ್ರವರ್ತಿ, ದೈವ ನಿಯಮಿತ ನಾಯಕ ಅಂತಕ್ಕಂಥ ಭಾವನೆ ಮಾಡೋದಕ್ಕೆ ಪ್ರಾರಂಭ ಆಯಿತು.
मुख्यमंत्री जी, ऐसा होता रहता है। भारत का टूरिज्म।
ಇದು ಒಂದು ಮುಖ್ಯವಾದ ಕಾರಣ ಆಯಿತು. ಭಾರತದ ಇತಿಹಾಸದಲ್ಲಿಯೇ ಅತ್ಯಧಿಕ ಬೆಲೆಯ ಬಟ್ಟೆ, ಕನ್ನಡಕ, ಗಡಿಯಾರಗಳನ್ನು ಧರಿಸ್ತಕ್ಕಂಥ ಭಾರೀ ವಿಲಾಸಿ ಜೀವನ ಹಾದಿಯನ್ನು ಆಯ್ದುಕೊಂಡಂತಹ, ಸರ್ಕಾರದ ಪ್ರತಿಯೊಂದು ಸಮಾರಂಭವನ್ನ ವೈಯಕ್ತಿಕ ವಿಜೃಂಭಣೆಗಾಗಿ ಬಳಸಿಕೊಂಡಂತಹ ಪ್ರಧಾನಿ ಮೋದಿಯವರು ಹತ್ತು ವರ್ಷಗಳಲ್ಲಿ ವಿರೋಧಿಗಳು ಅಂಜಾಲು ಮಾಡುವಂತೆ ಹನ್ನೆರಡು ಸಾವಿರಕ್ಕೂ ಅಧಿಕ ಬಟ್ಟೆಗಳನ್ನು ತೊಟ್ಟು ಮತ್ತು ತೊಟ್ಟರು. ಇದರಿಂದ ಜನಸಾಮಾನ್ಯರು ಮತ್ತು ಮೋದಿಯವರ ನಡುವೆ ಕಂದಕ ಹೆಚ್ಚಾಯಿತು. ಈ ಕಂದಕವನ್ನು ತುಂಬೋದು ಅಸಾಧ್ಯವಾಯಿತು. ಈ ಅಸಾಧ್ಯತೆಯನ್ನ ದೈವ ಕಳಿಸಿದ ವ್ಯಕ್ತಿ ತಾನೆಂದು ಹೇಳಿಕೊಳ್ಳೋದ್ರಿಂದ ಮಾತ್ರ ತುಂಬೋದಕ್ಕೆ ಸಾಧ್ಯ. ಅಧಿಕಾರದಿಂದ ಅಹಂಕಾರ, ಅಹಂಕಾರಕ್ಕೆ ಸಮೂಹ ಸೇರಿದ್ರೆ ನಾನೇ ದೈವ ಎಂಬತಕ್ಕಂಥ ಭ್ರಮೆ ಉಂಟಾಗ್ತದೆ. ಆ ಭ್ರಮೆಯನ್ನ ಪ್ರಜಾಪ್ರಭುತ್ವ ಮಾತ್ರ ಕಳಚೋದಕ್ಕೆ ಸಾಧ್ಯ ಅಂತ ನಮಗೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಇದರೊಂದಿಗೆ ದೈವಿಕ ಕಾರಣವನ್ನ ಒಬ್ಬ ವ್ಯಕ್ತಿ ಘೋಷಿಸಿಕೊಳ್ಳುವಂತೆ ಸಾಧ್ಯವಾಗಿಸಿದಂತಹ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಸಂಗತಿಗಳನ್ನ ಕೂಡ ನಾವು ಕೆದಕಿ ಬಿಡಿಸಿ ತಿಳ್ಕೋಬೇಕಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಜನಮನ್ನಣೆ ಪಡೆದಂತಹ ನಾಯಕರುಗಳು ಹೇಗೆ ಅಧಿಕಾರ ಮಧ್ಯದಿಂದ ಇತಿಹಾಸದ ಪುಟಗಳಲ್ಲಿ ಅಡಿಟಿಪ್ಪಣಿಗಳಾಗಿ ಕಾಣದಂತೆ ಆಗ್ತಾನೆ ಅನ್ನೋದನ್ನು ನೋಡೋಣ. ವಂದನೆಗಳೊಂದಿಗೆ.